Hi ma'am.
Hello.
ಏನು ಇವತ್ತು ಹೊಸ ಅಪ್ಡೇಟು?
ಸೊ ಇವತ್ತು ಬ್ಯೂಟಿಫುಲ್ ಆಗಿರುವಂತಹ ಜಾಲ್ ಪ್ಯಾಟರ್ನ್ ಅಲ್ಲಿ ಸ್ಯಾರೀಸ್ ಅನ್ನ ರೀಸ್ಟಾಕ್ ಮಾಡಿಸಿದೀವಿ.
ಹಾಂ.
ಇದರಲ್ಲೆಲ್ಲ ನಿಮಗೆ ಒಂದು ಮೂರ್ ಮೂರ್ ಪೀಸ್ ಸಿಗುತ್ತೆ ಅಷ್ಟೇ. ತುಂಬಾ ಚೆನ್ನಾಗಿದೆ ಸ್ಯಾರಿ ನೋಡ್ಲಿಕ್ಕೆ. ಹಾಗೆ ಇದು ನೋಡಿ, ಸೆರಗ್ ಪಾರ್ಟ್ ಈ ರೀತಿ ಬರುತ್ತೆ, ಆಯ್ತಾ? ಸೊ ಇದು ಆಲ್ ಓವರ್ the ಸೆರಗ್ ಪಾರ್ಟ್ ಇದೇ ರೀತಿ ಇರುತ್ತೆ. ಆಲ್ ಓವರ್ the sari ಇದೇ ರೀತಿ ಇರುತ್ತೆ. ಹತ್ರ ಬನ್ನಿ, ಇದು ಬಾರ್ಡರ್ ತೋರಿಸಿ ಅವರಿಗೆ. ಹಾಗೆ ಇದೊಂದು ತೋರಿಸಿ ನೋಡಿ, ಎಷ್ಟು ನೀಟಾಗಿದೆ ಅಂತ. ಸೊ ಈ ರೀತಿ ಬರುತ್ತೆ. ಹಾಗೆ ನೋಡಿ, ಈ ರೀತಿ ಬರುತ್ತೆ. ಇದು ಸ್ಯಾರಿ ನೀವು ಹೇಳ್ದಂಗೆ ಕೇಳುತ್ತೆ, ನಿಮ್ಗೇನು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ನೋಡಿ, ನಾನು ನಿಮಗೆ ಸುಮ್ಮನೆ ಹಾಗೆ ಫ್ಲೀಟ್ಸ್ ಹಿಡಿದು ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಕೂರುತ್ತೆ ಅಂತ. ನೋಡ್ತಿದ್ದೀರಾ? ಗೊತ್ತಾಗ್ತಿದ್ಯಾ ಹರಿಣಿ?
ಎಸ್ ಮ್ಯಾಮ್, ಗೊತ್ತಾಗ್ತಿದೆ. ತುಂಬ ಚೆನ್ನಾಗಿ ಕೂರ್ತಿದೆ.
ತುಂಬ ಚೆನ್ನಾಗಿ ಕೂರುತ್ತೆ. ನಿಮ್ಗೇನು ನೋಡಿ ಇಲ್ಲಿ ಫ್ಲೀಟ್ಸ್ ನೋಡಿ.
ಸ್ಟ್ರೈಟ್ನಿಂಗ್ ಮಾಡೋ ಅವಶ್ಯಕತೆ ಇಲ್ಲ.
ಹೌದು, ನೀವೇನು ಮತ್ತೆ ಇದು ಮಾಡೋ ಅವಶ್ಯಕತೆನೇ ಬೀಳೋದಿಲ್ಲ.
ನಿಮ್ಮ ವಾವ್, ಸೊ ಬ್ಯೂಟಿಫುಲ್ ಅಲ್ವಾ ಮ್ಯಾಮ್?
ನೋಡಿ. ಹೌದು, ಕಲರ್ ಕಾಂಬಿನೇಷನ್ ಅಷ್ಟೇ ತುಂಬಾ ಚೆನ್ನಾಗಿದೆ. ಈ ರೀತಿ ಬರುತ್ತೆ ಸ್ಯಾರಿ. ಹಾಗೆ ಇದೇನಿದೆ, ಇದು ಬಂದು ಬ್ಲೌಸ್ ಬ್ಲೌಸ್ ಇದು ಬಂದು ಬ್ಲೌಸ್ ಬ್ಲೌಸ್ ಆಯ್ತಾ? ತುಂಬಾನೇ ಬ್ಯೂಟಿಫುಲ್ ಆಗಿರುತ್ತೆ. ಸಿಂಗಲ್ ಪ್ಲೀಟ್ಸ್ ಕೂಡ ಹಾಕೊಂಡು ಹೋಗ್ಬೋದು, ಅಥವಾ ಆರ್ ಎಲ್ಸ್ ಈ ರೀತಿ ಕೂಡ ವೇರ್ ಮಾಡ್ಬೋದು. ಸಣ್ಣದಾಗಿ ಪ್ಲೀಟ್ಸ್ ಮಾಡಿ ಕೂಡ ವೇರ್ ಮಾಡ್ಬೋದು. ಇದರಲ್ಲಿ ಕಲರ್ ಕಾಂಬಿನೇಷನ್ ಇದೆ, ತೋರಿಸ್ತಾ ಹೋಗ್ತೀನಿ ಬನ್ನಿ. ಇದು ನೋಡಿ ಹರಿಣಿ, ಹೇಗಿದೆ ಅಂತ.
Wow, nice.
ತುಂಬಾ ಬ್ಯೂಟಿಫುಲ್ ಆಗಿ ಕಾಣಿಸ್ತಿದೆ. ಇದಂತೂ ಕಾಂಬಿನೇಷನ್ ಆರೆಂಜ್ಗೆ ಪಿಂಕ್ ಕಾಂಬಿನೇಷನ್. ಹಾಗೆ ಸೆರಗ್ ಪಾರ್ಟ್ ನೋಡಿ ಈ ರೀತಿ ಬರುತ್ತೆ. ಇದು ಬಂದು ಬ್ಲೌಸ್ ಬರುತ್ತೆ.
So beautiful.
Next ನೋಡಿ, ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂದ್ರೆ ಲ್ಯಾವೆಂಡರ್ಗೆ ರಾಯಲ್ ಬ್ಲೂ ಕಲರ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಇದು ನೋಡಿ, ಸೆರಗ್ ಪಾರ್ಟ್ ಬಂದು ಈ ರೀತಿ ಇರುತ್ತೆ. ಇದು ಬಂದು ಬ್ಲೌಸ್ ಬರುತ್ತೆ. Last but not the least, beautiful ಆಗಿರುವಂತಹ ರಾಯಲ್ ಬ್ಲೂಗೆ ಬ್ಲೂ ಕಲರ್ ಕಾಂಬಿನೇಷನ್. ಇದು ಅಷ್ಟೇ ತುಂಬಾ ಮಸ್ತಾಗಿ ಕಾಣುತ್ತೆ. ಲೆಹೆಂಗಾ, ಗೌನ್ಸ್ ಏನಾದರೂ ಸ್ಟಿಚ್ ಮಾಡಿಸ್ತೀನಿ ಅಂದ್ರೆ ಕಣ್ಣು ಮುಚ್ಕೊಂಡು ಸ್ಟಿಚ್ ಮಾಡಿಸ್ಬೋದು. ಹಾಗೆ ಪ್ರೈಸ್ ಬಗ್ಗೆ ಕೇಳೋದಾದ್ರೆ thousand nine ninety nine rupees free shipping ಇರುತ್ತೆ, ಆಯ್ತಾ? ರೀಸನಬಲ್ ಪ್ರೈಸ್, ಬಜೆಟ್ ಫ್ರೆಂಡ್ಲಿ ರೇಂಜಲ್ಲಿ ತೊಗೊಂಬಂದಿರೋದು. ಹಾಗೆ ಇದೇನಿದೆ, ಇದು ಬೇರೆ ಫ್ಯಾಬ್ರಿಕ್, ಫ್ಯಾಬ್ರಿಕ್ಕೇ ಬೇರೆ ಬರುತ್ತೆ. Two thousand eight fifty nine, thousand nine ninety nine. ಗೊತ್ತಾಗ್ತಿದೆಯಾ difference? ಇದು ಬೇರೆ ಫ್ಯಾಬ್ರಿಕ್, ಇದು ಬೇರೆ ಫ್ಯಾಬ್ರಿಕ್. ಸ್ಯಾರಿ ನೋಡ್ಲಿಕ್ಕೆ ಒಂದೇ ಥರ ಇದೆ. ಇದಕ್ಕಿನ್ನ ಇದೇ ಇನ್ನೂ ಚೆನ್ನಾಗಿದೆ ಅಂತ ಹೇಳ್ಬೋದು. ಸೊ ಯಾರಿಗೆಲ್ಲ ಬೇಕು ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ. ಲಿಮಿಟೆಡ್ ಸ್ಟಾಕ್, ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. Thank you.